ನಮಸ್ಕಾರ ಎಲ್ಲರಿಗೂ, welcome back to my vlogs. ನಾವು ಮನೆಯಲ್ಲೇ ಸುಲಭವಾಗಿ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲನ ರೆಡಿ ಮಾಡ್ಕೋಬೋದು. ನಾವು ಅಂಗಡಿನಲ್ಲಿ ಹೊರಗಡೆ ಕೊಂಡ್ಕೊಂಬರೋದಕ್ಕಿಂತ ನಾವು ಈ ರೀತಿ ಮನೆಯಲ್ಲೇ ಇರೋ ಸಾಮಗ್ರಿಗಳಿಂದ ಎಳ್ಳು ಬೆಲ್ಲನ ರೆಡಿ ಮಾಡ್ಕೋಬೋದು. ಮೊದಲಿಗೆ ನಾನು ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು ಅದರಲ್ಲಿ ಕಡಲೆ ಬೀಜ ಹುರ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಕಡಲೆ ಬೀಜ ತೊಗೊಂಡು ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಕಡಲೆ ಬೀಜನ ಹುರ್ಕೋಬೇಕು. ಕಡಲೆ ಬೀಜನ ಹುರ್ಕೋತಾ ಹುರ್ಕೋತಾ ಅದು ಸಿಪ್ಪೆ ಬಿಡೋಕೆ ಸ್ಟಾರ್ಟ್ ಆಗುತ್ತೆ. ಅದುವರೆಗೂ ನಾವು ಕಡಲೆ ಬೀಜನ ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಕಡಲೆ ಬೀಜನ ಹುರ್ಕೊಂಡಾದ್ಮೇಲೆ ಇದು ಸ್ವಲ್ಪ ತಣ್ಣಕ್ಕಾದ್ಮೇಲೆ ನಾವು ಒಂದು ಮರಕ್ಕೆ ಹಾಕ್ಕೊಂಡು ಕಡಲೆ ಬೀಜನ ಚೆನ್ನಾಗಿ ಉಜ್ಜಿಬಿಟ್ಟು ಅದು ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೋಬೇಕು ಕಡಲೆ ಬೀಜನ. ಈಗ ಕಡಲೆ ಬೀಜನ ಹುರ್ಕೊಂಡಿದ್ದಾಗಿದೆ, ಇದು ಸ್ವಲ್ಪ ತಣ್ಣಕ್ಕಾಗಬೇಕು. ನೋಡಿ, ಈಗ ಅಂದಾಗ ಕಡಲೆ ಬೀಜ ಸಿಪ್ಪೆ ಬಿಡಬೇಕು, ಅದುವರೆಗೂ ನಾವು ಹುರ್ಕೋಬೇಕು. ಕಡಲೆ ಬೀಜನ ಹುರ್ಕೊಂಡಿದ್ದಾಯಿತು. ಇದು ಸ್ವಲ್ಪ ತಣ್ಣಕ್ಕಾದ್ಮೇಲೆ ನಾನಿಲ್ಲಿ ಮರಕ್ಕೆ ಹಾಕೋತಾ ಇದ್ದೀನಿ. ಮರಕ್ಕೆ ಹಾಕ್ಕೊಂಡು ಈ ರೀತಿ ಕೈಯಲ್ಲಿ ಪ್ರೆಸ್ ಮಾಡಿ ಚೆನ್ನಾಗಿ ಅದು ಹೊಟ್ಟೆಲ್ಲ ಉಜ್ಕೊಂಡಾದ್ಮೇಲೆ ಈ ರೀತಿ ಕೇರ್ಕೊಂಡ್ರೆ ಅದು ಹೊಟ್ಟೆಲ್ಲ ನೀಟಾಗಿ ಕೇರ್ಕೊಂಬಿಟ್ರೆ ಹೊಟ್ಟೆಲ್ಲ ಕ್ಲೀನ್ ಆಗುತ್ತೆ. ಈ ರೀತಿ ನಾವು ಮರದಲ್ಲಿ ಕೇರ್ಕೊಳ್ಳೋದ್ರಿಂದ ಈಸಿಯಾಗಿ ಹೊಟ್ಟನ್ನೆಲ್ಲ ತೆಗೆದ್ಬಿಡ್ಬೋದು ಕಡಲೆ ಬೀಜದಿಂದ. ನೋಡಿ, ಕಡಲೆ ಬೀಜ ರೆಡಿ ಆಯಿತು. ಸಿಪ್ಪೆ ಇಲ್ದ ಹಾಗೆ ಕಡಲೆ ಬೀಜನ ರೆಡಿ ಮಾಡಿ ಇಟ್ಕೊಂಡು ನಾನಿಲ್ಲಿ ಒಂದು ಪಾತ್ರೆ ತಗೊಂಡಲ್ಲಿ ಒಂದು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರು ತೊಗೊಂಡಿದ್ದೀನಿ. ಕಾಟನ್ ಬಟ್ಟೆ ತೊಗೊಂಡು, ಬಿಳಿ ಬಟ್ಟೆ ಆದರೂ ಪರವಾಗಿಲ್ಲ, ಕಲರ್ ಬಿಡೋ ಬಟ್ಟೆ ತೊಗೋಬಾರ್ದು, ಬಿಳಿ ಬಟ್ಟೆ ತೊಗೋಬೇಕು. ನಾನಿಲ್ಲಿ ಈ ಬಟ್ಟೆಯಲ್ಲಿ ಕಲರ್ ಏನು ಬಿಡಲ್ಲ, ಅದಕ್ಕೆ ನಾನು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಆ ಬಟ್ಟೆನ ನೆನೆಸ್ಬಿಟ್ಟು ಒಂದು ಐದು ನಿಮಿಷ ಈ ರೀತಿ ಗಿಟಕನ್ನ ಸುತ್ತಬಿಟ್ಟು ಅದರಲ್ಲಿ ಇಡಬೇಕು. ಒಂದು ಐದು ನಿಮಿಷ ಬಿಟ್ಟಾದಮೇಲೆ ಆ ತೇವಕ್ಕೆ ಮೇಲೆ ಇರೋ ಸಿಪ್ಪೆ ಎಲ್ಲ ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ಸೊ ನಾವು ಸಿಪ್ಪೆ ತೆಗಿಯೋದಕ್ಕೆ ನಮಗೆ ಈಸಿ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ನಾನು ಒಣಕೊಬ್ಬರಿನ ಒಂದು ಐದರಿಂದ ಆರು ನಿಮಿಷ ಸುತ್ತಿಟ್ಟಿದ್ನಲ್ಲ ಬಟ್ಟೆನಲ್ಲಿ, ಆ ಬಟ್ಟೆನ ತೆಗೆದಾದ್ಮೇಲೆ ಈ ರೀತಿ ನಾವು ಪೀಲ್ ಮಾಡೋ ಪೀಲರ್ ತೊಗೊಂಡು ಮೇಲೆ ಆ ಒಣಕೊಬ್ಬರಿ ಮೇಲೆ ಇರೋ ಒಟ್ಟನ್ನೆಲ್ಲ ಈ ರೀತಿ ಪೀಲ್ ಮಾಡ್ಕೋಬೇಕು. ಸ್ಟಾರ್ಟಿಂಗು ಸ್ವಲ್ಪ ನಮಗೆ ಕಷ್ಟ ಅನಿಸುತ್ತೆ, ಆಮೇಲೆ ನಮಗೆ ಅದು ಸಾಫ್ಟ್ ಆಗಿರೋದ್ರಿಂದ ಮೇಲೆ ಒಟ್ಟು ಬೇಗ ಬೇಗ ಈ ರೀತಿ ಪೀಲ್ ಮಾಡ್ಕೊಂಬಿಡ್ಬೋದು. ಈ ರೀತಿ ಪೀಲ್ ಮಾಡಿಕೊಂಡು ನಾವು ಒಣಕೊಬ್ಬರಿನ ರೆಡಿ ಮಾಡ್ಕೋಬೇಕಾಗುತ್ತೆ ಎಳ್ಳು ಬೆಲ್ಲ ಮಾಡೋದಕ್ಕೆ. ನಾವು ಹಾಗೇನೆ ನೆನೆಸ್ತೀರಾ ಪೀಲ್ ಮಾಡೋಕ್ಕೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಪೀಲ್ ಮಾಡ್ಕೋಬೋದು. ಈ ರೀತಿ ಮಾಡ್ಕೊಳೋದ್ರಿಂದ ಈಸಿಯಾಗಿ ನಾವು ಒಣಕೊಬ್ಬರಿ ಮೇಲೆ ಇರೋ ಆ ಒಟ್ಟನ್ನೆಲ್ಲ ಪೀಲ್ ಮಾಡ್ಕೊಳೋದಕ್ಕೆ ಸುಲಭ ಆಗುತ್ತೆ. ಸೊ ಈ ರೀತಿ ಪೀಲರ್ ತೊಗೊಂಡು ಒಣಕೊಬ್ಬರಿ ಮೇಲೆ ಇರೋ ಒಟ್ಟನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾವು ಈಸಿಯಾಗಿ ಪೀಸಸ್ ಮಾಡ್ಕೋಬೋದು ಒಣಕೊಬ್ಬರಿನ. ಈಗ ಕೊಬ್ಬರಿ ಮೇಲೆ ಇರೋ ಒಟ್ಟನ್ನೆಲ್ಲ ನಾನಿಲ್ಲಿ ಪೀಲ್ ಮಾಡ್ಕೊಂಡಿದ್ದಾಗಿದೆ. ನಾವು ಒಣಕೊಬ್ಬರಿನ ಸಣ್ಣ ಸಣ್ಣ ಪೀಸಸ್ ಆಗಿ ಮಾಡ್ಕೋಬೇಕು. ಒಟ್ಟನ್ನೆಲ್ಲ ಪೀಲ್ ಮಾಡ್ಕೊಂಡಾದ್ಮೇಲೆ ಕೆಲವೊಂದು ಕಡೆ ಹಳ್ಳ ಥರ ಏನಾದರೂ ಇದ್ರೆ ಅಲ್ಲಿ ನಾವು ಚಾಕುಯಿಂದ ತೊಗೊಂಡು ಈ ರೀತಿ ಒಟ್ಟನ್ನು ತಕ್ಕೋಬೇಕಾಗುತ್ತೆ. ಈ ರೀತಿ ಒಟ್ಟನ್ನು ತಗೊಂಡು ನಾನಿಲ್ಲಿ ಕೊಬ್ಬರಿನ ರೆಡಿ ಮಾಡ್ಕೊಂಡಿದ್ದಾಗಿದೆ. ಇದನ್ನು ಈಗ ಪೀಸಸ್ ಮಾಡ್ಕೋತಾ ಇದ್ದೀನಿ. ಸೆಂಟರ್ಗೆ ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಸಣ್ಣ ಸಣ್ಣದಾಗಿ ನಮಗೆ ದಪ್ಪ ಬೇಕಾದ್ರೆ ದಪ್ಪ ಸ್ಲೈಸಸ್ ಮಾಡ್ಕೋಬೋದು, ಅಥವಾ ಸಣ್ಣದಾಗಿ ಈ ರೀತಿ ಸ್ಲೈಸಸ್ನ ಕಟ್ ಮಾಡಿಕೊಂಡು ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕೊಬ್ಬರಿನ ಸಮವಾಗಿ ಕಟ್ ಮಾಡ್ಕೋಬೇಕು. ಈ ರೀತಿ ಎರಡೆರಡನ್ನ ಇಟ್ಕೊಂಡು ಚಾಕುಯಿಂದ ಈ ರೀತಿ ಪೀಸ್ ಆದರೂ ಮಾಡ್ಕೋಬೋದು. ಮನೆಯಲ್ಲಿ ಕೊಬ್ಬರಿ ತುರಿಯೋ ಮಣೆ ಇರುತ್ತಲ್ಲ, ಅದರಲ್ಲಿನೂ ಸಹ ನಾವು ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ಕೊಬ್ಬರಿನ ಮಾಡ್ಕೋಬೋದು. ನಾನಿಲ್ಲಿ ಈ ರೀತಿ ಚಾಕುವಿಂದ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕೊಬ್ಬರಿನ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಒಣಕೊಬ್ಬರಿನ ಒಂದು ಐದು ನಿಮಿಷ ನೆನೆಸಿರೋದ್ರಿಂದ ನಾವು ಈ ರೀತಿ ಪೀಸಸ್ ಮಾಡ್ಕೊಂಡಾದಮೇಲೆ ನಾವು ಇದನ್ನು ಒಂದು ಪ್ಲೇಟಲ್ಲಿ ಅಥವಾ ಒಂದು ಬಟ್ಟೆ ಮೇಲೆ ಹಾಕ್ಬಿಟ್ಟು ಒಂದು ಎರಡು ಅವರು ಅಥವಾ ಬಿಸಿಲು ಚೆನ್ನಾಗಿದ್ರೆ ಒಂದೆರಡು ಅವರಲ್ಲಿ ಒಣಗೋಗ್ಬಿಡುತ್ತೆ. ಇಲ್ಲಾಂದರೆ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಒಣಕೊಬ್ಬರಿನ ನೆ ಒಣಗಿಸ್ಕೋಬೇಕು. ಈ ರೀತಿ ಸಣ್ಣ ಸಣ್ಣದಾಗಿ ಚಾಕುವಿಂದ ನಾವು ಪೀಸಸ್ ಮಾಡ್ಕೋಬೋದು. ಇದೇ ರೀತಿ ನಾನು ಫುಲ್ಲು ಒಂದು ಕೊಬ್ಬರಿ ಫುಲ್ಲು ನಾನು ಈ ರೀತಿ ಪೀಸಸ್ ಮಾಡ್ಕೋತಾ ಇದ್ದೀನಿ ಸಣ್ಣ ಸಣ್ಣದಾಗಿ. ನಾನಿಲ್ಲಿ ಎಳ್ಳು ಬೆಲ್ಲ ಮಾಡೋದಕ್ಕೆ ಫುಲ್ಲು ಒಂದು ಗಿಟ್ಕನ್ನು ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ಸಣ್ಣ ಸಣ್ಣ ಪೀಸಸ್ ಮಾಡಿಕೊಂಡು ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ನಾನು ಒಂದು ಟೂ ತ್ರೀ ಅವರ್ಸ್ ಇವತ್ತು ಬಿಸಿಲಿರೋದ್ರಿಂದ ಬಿಸಿಲಲ್ಲಿ ಒಣಗಿಸ್ಕೋತಾ ಇದ್ದೀನಿ. ಬಿಸಿಲಲ್ಲಿ ಒಣಗಿಸ್ಕೊಂಡಾದ್ಮೇಲೆ ನಾನು ಅದೇ ರೀತಿ ಬೆಲ್ಲನೂ ಸಹ ಪೀಸಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಅಚ್ಚು ಬೆಲ್ಲನ, ಕೆಲವೊಂದು ಅಚ್ಚು ಬೆಲ್ಲ ಸಾಫ್ಟಾಗಿರುತ್ತೆ, ಅದನ್ನು ನಾವು ಕೈಯಲ್ಲೇ ಪೀಸಸ್ ಮಾಡ್ಕೋಬೋದು. ಇಲ್ಲಾಂದರೆ ಚಾಕುನಲ್ಲೂ ಸಹ ಸಣ್ಣ ಸಣ್ಣದಾಗಿ ನಾವು ಕೊಬ್ಬರಿನ ಯಾವ ರೀತಿ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡ್ಕೊಂಡಿವೋ ಅದೇ ರೀತಿ ಈ ರೀತಿ ಅಚ್ಚು ಬೆಲ್ಲನ ಪೀಸಸ್ ಮಾಡಿಕೊಂಡು ನಾನಿಲ್ಲಿ ಎಳ್ಳು ಬೆಲ್ಲಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಕೆಲವೊಂದು ಅಚ್ಚು ಬೆಲ್ಲ ತೆಳ್ಳಕ್ಕೆ ಬರುತ್ತೆ, ಅದನ್ನು ತೊಗೊಂಡ್ರೆ ನಮ್ಗೆ ಇನ್ನೂ ಈಸಿ ಆಗುತ್ತೆ, ಕೈಯಲ್ಲೇ ಪೀಸಸ್ ಮಾಡ್ಕೋಬೋದು. ಕೆಲವೊಂದು ಸಲ ಈ ರೀತಿ ನಾವು ಚಾಕುನಲ್ಲಿ ಕಟ್ ಮಾಡಬೇಕಾದ್ರೆ ಬೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಸೊ ಈ ರೀತಿ ಲಟ್ಟಣಿಗೆ ತೊಗೊಂಡು ಒಂದು ಏಟ್ ಹಾಕ್ಕೊಂಡು ನಾವು ಇದನ್ನು ಪೀಸಸ್ ಮಾಡಿಕೊಂಡು ಅಚ್ಚು ಬೆಲ್ಲನ ನಾನಿಲ್ಲಿ ಚಾಕುನಲ್ಲಿ ಟ್ರೈ ಮಾಡಿದೆ, ಅದು ಕೆಲವೊಂದು ಸಲ ಪುಡಿ ಪುಡಿ ಆಗ್ತಾಯಿತ್ತು. ಅದಕ್ಕೆ ಇಲ್ಲಿ ಕೈಯಲ್ಲೇ ನಾನು ಈ ರೀತಿ ಪೀಸಸ್ನ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನಾವು ಪೀಸಸ್ ಮಾಡ್ಕೋಬೋದು. ಕೈಯಲ್ಲೇ ಈಸಿ ಅನಿಸುತ್ತೆ ನಾವು ಈ ರೀತಿ ಪೀಸಸ್ ಮಾಡ್ಕೊಳ್ಳೋದು. ನಾವು ಚಾಕುನಲ್ಲೂ ಸಹ ನಾವು ಈ ಮಣೆ ಇಟ್ಕೊಂಡು ಅದ್ರ ಮೇಲೆ ಬೆಲ್ಲನ ಇಟ್ಕೊಂಡು ಪೀಸಸ್ ಮಾಡ್ಕೋಬೋದು. ಕೆಲವೊಂದು ಸಲ ಮಾತ್ರ ಪುಡಿ ಆಗುತ್ತೆ, ಎಲ್ಲ ಸಲನೂ ಪುಡಿ ಆಗಲ್ಲ. ನಾವು ಕೈಯಲ್ಲಾದರೆ ಈ ರೀತಿ ನಾವು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಈ ರೀತಿ ಪೀಸಸ್ ಮಾಡಿಕೊಂಡು ಬೆಲ್ಲನ ಎಳ್ಳು ಬೆಲ್ಲಕ್ಕೆ ರೆಡಿ ಮಾಡ್ಕೋಬೋದು. ಇಲ್ಲಿ ಎರಡು ಅಚ್ಚು ಬೆಲ್ಲನ ಈ ರೀತಿ ಪೀಸಸ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಕೊಬ್ಬರಿ ಯಾವ ಸೈಜಲ್ಲಿ ಮಾಡ್ಕೊಂಡಿದ್ದೀಯೋ ಅದೇ ಸೈಜಲ್ಲಿ ಈ ರೀತಿ ಕೈಯಲ್ಲೇ ಮುರ್ಕೊಂಡು ಬೆಲ್ಲನ ಪೀಸಸ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ಚಾಕುನಲ್ಲೂ ಸಹ ಈ ರೀತಿ ಮಣೆ ಮೇಲೆ ಇಟ್ಕೊಂಡು ಪೀಸಸ್ ಮಾಡ್ಕೋಬೋದು. ಬೆಲ್ಲನೆಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಎಳ್ಳನ್ನು ಹುರ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಎಳ್ಳು ತೊಗೊಂಡಿದ್ದೀನಿ. ಅಂಗಡಿಯಿಂದ ತರಬೇಕಾದ್ರೆ ನಮಗೆ ಹುರಿದಿರೋ ಎಳ್ಳು ಸಿಗುತ್ತೆ ಮತ್ತು ಹುರಿದಿರೋ ಎಳ್ಳು ಸಿಗುತ್ತೆ. ನಾನಿಲ್ಲಿ ಹುರಿದಿರೋ ಎಳ್ಳಿನ ಪ್ಯಾಕೆಟ್ ತಂದಿರೋದ್ರಿಂದ ಎಳ್ಳನ್ನು ತುಂಬ ಹೊತ್ತು ಹುರ್ಕೋತಾ ಇಲ್ಲ, ನಾನು ಸುಮ್ಮನೆ ಬಾಣಲಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋತಾ ಇದ್ದೀನಿ ಎಳ್ಳನ್ನು. ನಾವು ಹುರಿದೇ ಇರೋ ಎಳ್ಳು ತೊಗೊಂಬಂದರೆ ಅದನ್ನು ನಾವು ಮೀಡಿಯಮ್ ಉರಿಲಿ ಇಟ್ಕೊಂಡು ಎಳ್ಳನ್ನು ಚೆನ್ನಾಗಿ ಗಮ್ಮನ್ನೋ ಹಾಗೆ ಹುರ್ಕೋಬೇಕಾಗತ್ತೆ. ನಾನು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ ಎಳ್ಳನ್ನು. ಎಳ್ಳು ತಣ್ಣಕ್ಕಾದಮೇಲೆ ನಾನಿಲ್ಲಿ ಒಂದು ಬಟ್ಲು ತೊಗೊಂಡು ಇದಕ್ಕೆ ನಾನು ಹುರಿದು ರೆಡಿ ಮಾಡಿಟ್ಕೊಂಡಿರೋ ಕಡಲೆ ಬೀಜ ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ಪಷ್ಟು ಎಳ್ಳು ಮತ್ತು ಕಡಲೆಪಪ್ಪು ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಕಡಲೆಪಪ್ಪು ಬಂದು ಅದು ಕ್ರಿಸ್ಪಿಯಾಗಿಲ್ಲ ಅಂದರೆ ನಾವು ಸ್ವಲ್ಪ ಬಿಸಿ ಮಾಡಿ ಬಾಣಲಿನಲ್ಲಿ ಕಡಲೆಪಪ್ಪನ್ನ ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಕಡಲೆಪಪ್ಪು ಕ್ರಿಸ್ಪಿಯಾಗಿ ಇರೋದ್ರಿಂದ ಹಾಗೆ ಹಾಕ್ಕೋತಾ ಇದ್ದೀನಿ. ಒಂದು ಕಪ್ ಕಡಲೆ ಬೀಜ, ಒಂದು ಕಪ್ ಕಡಲೆಪಪ್ಪು, ಒಂದು ಮುಕ್ಕಾಲು ಕಪ್ಪಷ್ಟು ಎಳ್ಳು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ಪಷ್ಟು ನಾನು ಕಟ್ ಮಾಡಿ ಪೀಸಸ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಬೆಲ್ಲ, ಆ ಬೆಲ್ಲನ ಹಾಕ್ಕೋತಾ ಇದ್ದೀನಿ. ನಾವು ನಾರ್ಮಲ್ ಬೆಲ್ಲ ಇದ್ದರೆ ನಾರ್ಮಲ್ ಬೆಲ್ಲನೂ ಸಹ ಹಾಕ್ಕೋಬೋದು. ನಾನಿಲ್ಲಿ ಅಚ್ಚು ಬೆಲ್ಲ ತೊಗೊಂಬಂದು ಹಾಕ್ಕೊಂಡಿದ್ದೀನಿ. ಕೆಲವರು ಸಕ್ಕರೆ ಅಚ್ಚು ತೊಗೊಂಬಂದು ಅದನ್ನು ಪೀಸ್ ಮಾಡಿ ಹಾಕ್ಕೋತಾರೆ, ಅದನ್ನು ಸಹ ಬಳಸ್ಬೋದು. ಮತ್ತು ಒಣಕೊಬ್ಬರಿ ನಾನು ಒಣಗಿಸಿಟ್ಕೊಂಡಿದ್ನಲ್ಲ, ಆ ಒಣಕೊಬ್ಬರಿನ ನಾನಿಲ್ಲಿ ಒಂದು ಕಪ್ಪಷ್ಟು ಒಣಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಒಣಕೊಬ್ಬರಿ ಬೇಕು ಅಂದರೆ ನಾವು ಜಾಸ್ತಿನೂ ಹಾಕ್ಕೋಬೋದು, ಬೆಲ್ಲನೂ ಸಹ ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ನಾನು ಇದಕ್ಕೆ ಜೀರಿಗೆ ಪೆಪ್ಪರ್ಮೆಂಟ್ ತೊಗೊಂಬಂದಿದ್ದೆ ಅಂಗಡಿಯಿಂದ, ಅದನ್ನು ಇಲ್ಲಿ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಪ್ಯಾಕೆಟ್, ಚಿಕ್ಕ ಪ್ಯಾಕೆಟ್ ಒಂದು ಪ್ಯಾಕೆಟ್ ತೊಗೊಂಬಂದಿದ್ದೆ, ಅದನ್ನು ಒಂದು ಪ್ಯಾಕೆಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಅಂಗಡಿನಲ್ಲಿ ಸಿಗೋ ರೀತಿಯೇ ಮನೆಯಲ್ಲಿ ನಾವು ಸುಲಭವಾಗಿ ಹಬ್ಬಕ್ಕೆ, ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲನ ರೆಡಿ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.